ಕಟ್ಟೆಮಾಡು ಗ್ರಾಮದ ಶ್ರೀ ಮಹಾಮೃತ್ಯುಂಜಯ ದೇವಾಲಯದ ವಸ್ತ್ರ ಸಂಹಿತೆ ಕುರಿತು ಉಂಟಾಗಿರುವ ಗೊಂದಲ ನಿವಾರಣೆಗೆ ಫೆಬ್ರವರಿ 10ರವರೆಗೆ ಜಿಲ್ಲಾಧಿಕಾರಿಗಳು ಕಾಲಾವಕಾಶ ನೀಡಿದ್ದು, ಅಷ್ಟರೊಳಗೆ ಕಟ್ಟೆಮಾಡು ಗ್ರಾಮಸ್ಥರ ಸಭೆ ನಡೆಸಿ ಅಭಿಪ್ರಾಯವನ್ನು ಸಂಗ್ರಹ ಮಾಡಲಾಗುವುದೆಂದು ಶ್ರೀ ಮಹಾಮೃತ್ಯುಂಜಯ ದೇವಾಲಯ ಸಮಿತಿ ಅಧ್ಯಕ್ಷ ಶಶಿ ಜನಾರ್ದನ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದ್ಯದಲ್ಲೇ ಗ್ರಾಮಸ್ಥರ ಸಭೆಯ ದಿನಾಂಕವನ್ನು ತಿಳಿಸಲಾಗುತ್ತೆ. ಈ ಸಭೆಯ ಮೂಲಕ ಭಿನ್ನಾಭಿಪ್ರಾಯಗಳು ಸುಖಾಂತ್ಯಗೊಳ್ಳಲಿದೆ ಎನ್ನುವ ವಿಶ್ವಾಸವಿದೆ. ಸಭೆಯಲ್ಲಿ ಸಂಗ್ರಹ ಮಾಡಲಾಗುವ ಅಭಿಪ್ರಾಯದ ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ಫೆಬ್ರವರಿ 10ರಂದು ನೀಡಲಾಗುತ್ತೆ ಎಂದರು. ಸಮಿತಿಯ ನಿರ್ದೇಶಕ ಎಂಜಿ ದೇವಪ್ಪ, ಸದಸ್ಯ ವೇಣುಗೋಪಾಲ್, ಉಪಕಾರ್ಯದರ್ಶಿ ಮಹೇಶ್ ಡಿಕೆ, ನಿರ್ದೇಶಕರಾದ ದೇವಿ ಪ್ರಸಾದ್, ಪುರುಷೋತ್ತಮ ಮತ್ತಿತರರು ಈ ಸಂದರ್ಭ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಶಿವಶಕ್ತಿ ಒಂದು ಸಂಸ್ಥೆಯ ಮುಖಾಂತರ ದೇವಸ್ಥಾನದ ಹಳೆಯ ದೇವಸ್ಥಾನದ ಅನ್ವೇಷಣೆ ಹಾಗೂ ಅದರ ಪರಿಸ್ಥಿತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕೋದಕ್ಕೋಸ್ಕರ ಬೆಂಗಳೂರಿನಿಂದ ಒಂದು ತಂಡ, 4 ಜನರ ಒಂದು ತಂಡ ಬಂದಿರತಕ್ಕಂಥದ್ದು. ಹಾಗೂ ಆ ತಂಡ ಪ್ರಥಮವಾಗಿ ಈಗಿನ ಅರ್ಚಕರಾದಂಥ ವಿಘ್ನೇಶ್ ಭಟ್ರನ್ನು ಭೇಟಿಯಾಗಿರ್ತಕ್ಕಂಥದ್ದು. ಹಾಗೆಯೇ ಸ್ಥಳ ಮಹಾಜರು ಹೋಗಿ ಅಲ್ಲಿ ಬಹಳ ಸುಮಾರು 1400 ವರ್ಷಗಳ ಹಿಂದಿದ್ದಂಥ ಒಂದು ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಸಾಧಾರಣ ದೇವಸ್ಥಾನ ಅಂತ ಅನ್ನೋದಕ್ಕೆ ಎಲ್ಲರೂ ಭಯಭೀತರಾಗತಕ್ಕಂಥದ್ದು ಒಂದು ಸರ್ವೇ ಸಾಮಾನ್ಯ ಅಂತ ವಿಚಾರ. ಹಾಗೆಯೇ ಶಿವಶಕ್ತಿ ಹಾಗೂ ಈ ಅರ್ಚಕರ ಮುಖಾಂತರ ಅಲ್ಲಿ ಪರಿಶೋಧನೆ ಮಾಡಿದಾಗ ಕ್ವಾರೆ ಕಲ್ಲು ಅಂದ್ರೆ ಒಂದು ಅಗಾಧ ಕಲ್ಲಿನ ಕೆಳಭಾಗದಲ್ಲಿ ಶಿವಲಿಂಗ ಇದ್ದಿರ್ತಕ್ಕಂಥದ್ದು ಗೋಚರ ಆಗಿರ್ತಕ್ಕಂಥದ್ದು ಪ್ರಸ್ತುತ ವಸ್ತುಸ್ಥಿತಿ. ಸುಮಾರು ಶಿವಲಿಂಗ 7 ಅಡಿ ಉದ್ದದ ಶಿವಲಿಂಗ, ಮೇಲ್ಭಾಗದಲ್ಲಿ ಗುಂಡಾಕೃತಿ, ಕೆಳಭಾಗದಲ್ಲಿ ಚತುರ್ಪಟಿ, ಅದರ ಕೆಳಭಾಗದಲ್ಲಿ ಅಷ್ಟಪಟ್ಟಿಯ ಶಿವಲಿಂಗ ಅದು ದೊರೆತಿರ್ತಕ್ಕಂಥದ್ದು.